ನಿಮಗೆ ಕೇಳಿಸಿರತ್ತೆ ಗೋಲ್ಡ್ ಮೆಡಲಿಸ್ಟ್ ಇನ್ ಖೋ ಖೋ ಅಂತ, ಹೌದಾ? ಬಟ್ ಆ ಗೋಲ್ಡ್ ಮೆಡಲ್ನ ಪಡೆಯೋದಕ್ಕೆ ನನಗೆ ಆರು ವರ್ಷಗಳು ಬೇಕಾಯಿತು, ಸಿಕ್ಸ್ ಇಯರ್ಸ್. ಪ್ರತಿಯೊಬ್ಬರಿಗೂ ನಿಮ್ಮ ಅವಾರ್ಡ್ ಕಾಣಿಸುತ್ತೆ, ನಿಮಗೆ ಸಿಕ್ಕಿರುವಂಥ ಮೆಡಲ್, ನಿಮಗೆ ಸಿಕ್ಕಿರುವಂಥ ಟೈಟಲ್ಸ್ ಕಾಣಿಸುತ್ತೆ, ಬಟ್ ಇದ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿದ್ದೀರಾ ಅನ್ನೋದು ಕಾಣಿಸೋದು ತುಂಬ ಕಷ್ಟ. ಸೊ ಪ್ರತಿ ಸಲ ನೀವು ಯಾರಾದರೂ ನೋಡಿದ ತಕ್ಷಣ ಇವ್ರ ಥರ ನಾನು ಆಗಬೇಕು ಅಂತ ಹೇಳಿದ ತಕ್ಷಣ ಅವರು ಅಲ್ಲಿ ಹೀಗೆ ಓವರ್ ನೈಟ್ ಆಗಿರಲ್ಲ, ಕಷ್ಟಪಟ್ಟಿರ್ತಾರೆ. ಆ ಕಷ್ಟ ಒಂದೇ ದಿವಸ, ಒಂದೇ ತಿಂಗಳು ಅಥವಾ ಒಂದೇ ವರ್ಷದಲ್ಲಿ ಆಗಿರಲ್ಲ. ಕೆಲವು ಸಲ ಸುಮಾರು ವರ್ಷಗಳ ಕಾಲ ಬೇಕಾಗಿರುತ್ತೆ. ಆ ಸುಮಾರು ವರ್ಷಗಳಲ್ಲಿ not giving up is very very important. ನಮಸ್ಕಾರ, ಹೇಗಿದ್ದೀರಾ ಎಲ್ಲ? ಇಷ್ಟೇನಾ ಎನರ್ಜಿ? ನಂಗೆ ಕೇಳಿಸ್ತಾ ಇಲ್ಲ. ಹೇಗಿದ್ದೀರಾ ಎಲ್ಲ? ಸೂಪರ್. ಕೇಳಿಸ್ತಿಲ್ಲ. ಹೇಗಿದ್ದೀರಾ ಎಲ್ಲ? ಇಲ್ಲ, ನಾನು ವಾಪಸ್ ಹೋಗ್ತೀನಿ. ಹೇಗಿದ್ದೀರಾ ಎಲ್ಲ? ಎಸ್, ಇವಾಗ ಬಂತಲ್ಲ ಎನರ್ಜಿ. ಎಲ್ಲಿತ್ತು ಎನರ್ಜಿ? ಮಲ್ಕೊಂತಿದ್ದೀರಾ? ನಿದ್ದೆ ಆಗಿಲ್ವಾ? ಸಂಡೇ ದಿವಸ ಡಿಸ್ಟರ್ಬ್ ಮಾಡ್ತಿದ್ದೀವಾ? ಹೌದಾ? ಹೌದಾ? Cheer up. ಈ ಏಜಲ್ಲಿ ಕುಣಿದು ಕುಣಿಬೇಕು. ಆ ಕಡೆ ಹಿಂದೆ ಕೂತರಂತೂ ಇನ್ನಷ್ಟು ಶಬ್ದ ಮಾಡಬೇಕು ಅಲ್ವಾ? ಹೌದಾ? ಹೌದಾ? ಸೊ ಇವಾಗ ಗೊತ್ತಾಗಿರತ್ತೆ ಈ ಹೌದಾ ಹೌದಾ ಎಲ್ಲಿಂದ ಬರ್ತಿದೆ ಅಂತ. ಇದಕ್ಕೆ ನನ್ನ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊಂತೀನಿ. ಮೊದಲನೇದಾಗಿ ಸ್ಟೇಜ್ ಮೇಲಿರೋ ಎಲ್ಲ ಗೆಸ್ಟಿಗೂ ನನ್ನ ನಮಸ್ಕಾರಗಳು. ಆ್ಯಂಡ್ ಸರ್, ಜಯಪ್ರಕಾಶ್ ಸರ್, ನನಗೆ ನಿಮ್ಮ ಸ್ಪೀಚ್ ತುಂಬ ಇಷ್ಟ ಆಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಹೇಳಿರೋದೇನು ಅಂದರೆ, ಎಜುಕೇಷನ್ಗಿಂತ ಹೆಚ್ಚಾಗಿ ಪರ್ಸ್ನಾಲಿಟಿ ತುಂಬ ಮುಖ್ಯ. ಆ ಪರ್ಸ್ನಾಲಿಟಿನಲ್ಲೂ ನಮಗೆ ಸ್ಪ್ರೆಡ್ ಲವ್, ಮನುಷ್ಯ ಇನ್ನೊಬ್ಬ ಮನುಷ್ಯನ, ಒಂದು ಪ್ರಾಣಿ ನಮ್ಮನ್ನ ಹೇಗೆ ಪ್ರೀತಿಸಿದೆ ಅನ್ನೋದನ್ನ ನೋಡ್ಬಿಟ್ಟು ನಾವು ಕಲಿಬೇಕು. ಸ್ಪ್ರೆಡ್ ಲವ್ ಅನ್ನೋದನ್ನ ಅವ್ರು ಹೇಳ್ಕೊಟ್ಟಿದ್ದಾರೆ. So I just love that. Thank you so much. It is very important. ಯಾಕಂದರೆ ಈ ನಡುವೆ ನಮ್ಮಲ್ಲಿ ಮನುಷ್ಯತ್ವ ಕಮ್ಮಿ ಆಗ್ತಾ ಇದೆ. ಯಾಕಂದರೆ ನಾವು ಮನುಷ್ಯರು ಬೇರೆ ವಿಷಯಗಳಲ್ಲಿ ಜಾಸ್ತಿ ಇನ್ವಾಲ್ವ್ ಆಗ್ತಿದ್ದೀವಿ. ಯಾವುದೇ ವಿಷಯ ಆದರೂ ಅದ್ರಲ್ಲಿ ಹೋಗ್ಬಿಟ್ಟು ನಾವು ಬೇರೆಯವರಿಗೆ ನೋವು ಕೊಡೋದನ್ನ ನೋಡ್ತಾ ಇದ್ದೀವಿ. ಅದೆಲ್ಲದನ್ನ ಬಿಟ್ಟು ಮನುಷ್ಯ ತನ್ನ ಮನುಷ್ಯತ್ವನ ನೆನ್ಪಿಟ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಎಲ್ಲರನ್ನೂ ಪ್ರೀತಿಸ್ಬಹುದು, ದ್ವೇಷವನ್ನು ಮುಗಿಸ್ಬಹುದು ಅಲ್ವಾ? ಸೊ ಈ ಒಂದು ಇನಿಷಿಯೇಟಿವ್ ಎಲ್ಲಿಂದ ಶುರು ಆಗುತ್ತೆ ಅಂದರೆ ಈ ಮಕ್ಕಳಿಂದ, ಯಾರ್ಯಾರು ಎಲ್ಲಿದ್ದೀರೋ ಇಲ್ಲಿರೋ ಪೇರೆಂಟ್ಸಿಂದ, ಅವರಿಂದ ಶುರು ಆಗುತ್ತೆ. ಆ್ಯಂಡ್ ನನ್ನ ಇಲ್ಲಿ ಪ್ರೀತಿಯಿಂದ ಕರೆದಿರೋರು ಭರತ್ ಶೆಟ್ಟಿಯವರು. Thank you so much ನನ್ನ ಇಲ್ಲಿ ಕರೆದಿದ್ದಕ್ಕೆ. ಸುಮಾರಷ್ಟು ಫಾಲೋ ಅಪ್ ಮಾಡಿದ್ರು, ಅಫ್ಕೋರ್ಸ್ ಸ್ಕೆಡ್ಯೂಲ್ ಬ್ಯುಸಿ ಇತ್ತು, ಬಟ್ ಆದರೂ ಕೂಡ ಅವ್ರು ಇಲ್ಲಿ ಬರಲೇಬೇಕು, ನಿಮ್ಮನ್ನ ನಿಮ್ಮ ಜೊತೆ ನಾನು ಎಂದ್ ಒಂದೆರಡು ಮಾತಾಡಬೇಕು ಅಂತ ಕರೆದ್ರು. ನನಗೆ ಅವಾಗ ಅನಿಸ್ತು, ಅಂದರೆ ಇಷ್ಟು ದೂರ, ಅಂದರೆ ಬೆಂಗಳೂರಿಂದ ಇಲ್ಲಿ ಬರಬೇಕು ಅಂದರೆ ಎಂಟು ಗಂಟೆಗಳ ಕಾಲ ತಗೊಳುತ್ತೆ. ಬಟ್ ಇಲ್ಲಿಗೆ ಬಂದಮೇಲೆ ನಂಗೆ ಅನಿಸ್ತಾ ಇದೆ it's worth it ಅಂತ. Because ಎಷ್ಟೊಂದು ಜನ ಇವತ್ತು ಹಾಲಿಡೇ ಆದರೂ ಕೂಡ ಇಲ್ಲಿ ಬಂದುಬಿಟ್ಟು ಲಿಟ್ರಲಿ ನಿಮ್ಮ ಇನಿಷಿಯೇಟಿವ್ ಇಲ್ಲಿಂದ ತಗೊಳ್ತಿದ್ದೀರಲ್ಲ, ಇದ್ರ ಮುಂದೆ it will be very easy because summer camps are special. And ನನಗೆ ತುಂಬ ಖುಷಿ ಆಗ್ತಿದೆ ನನ್ನ ಇಲ್ಲಿ ಗೆಸ್ಟಾಗಿ ಕರೆದಿದ್ದಕ್ಕೆ. And Ramesh sir, thank you so much ಇಲ್ಲಿದ್ದಕ್ಕೆ ಕೂಡ. And every guest, everyone who's over here, thank you ನನ್ನ ಇಲ್ಲಿ ಗೆಸ್ಟಾಗಿ ಕರೆದಿದ್ದಕ್ಕೆ. So summer camp, Manthana summer camp. Summer camp ಅಂದ ತಕ್ಷಣ ನನಗೆ ಫಸ್ಟ್ ನೆನಪಾಗೋದೇನು ಅಂದರೆ, ನನ್ನ ಸ್ಕೂಲಲ್ಲಿ ಫಸ್ಟ್ ಟೈಮ್ ನಾನು ಎಂಟರ್ ಆಗ್ತಿರ್ಬೇಕಿದ್ರೆ ನಾನು ಒಬ್ಬರು ಒಂದು ಸ್ವಲ್ಪ ಹುಡುಗರು ಹುಡುಗಿರೆಲ್ಲ ಒಂದು ಗೇಮ್ ಆಡೋದನ್ನ ನೋಡಿದೆ. ಆ ಗೇಮ್ ಯಾವುದು ಗೊತ್ತಾ? ಗೆಸ್ ಮಾಡಿ. ಓಹೋ, ಶಾರ್ಪ್ ಇದ್ದೀರಾ ಇವಾಗಲೇ. ಅಫ್ಕೋರ್ಸ್ ಖೋ ಖೋ ಆಡ್ತಾಯಿದ್ರು. ಈ ನಡುವೆ ನನಗೆ ಎಲ್ಲೂ ಕೂಡ ಯಾರು ಖೋ ಖೋ ಆಡೋದಂತೂ ಕಾಣಿಸಲ್ಲ ಸರ್, ಎಲ್ಲರೂ ಮೊಬೈಲ್ ಇಟ್ಕೊಂಡಿರ್ತಾರೆ ಅಲ್ವಾ? ಸೊ ಖೋ ಖೋ ಆಡಿದ್ದೀರಾ? ಯಾರು ಆಡಿದ್ದೀರಾ? ಕೈ ಎತ್ತಿ ನೋಡೋಣ. ಓ, ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ತಂದೆ ತಾಯಂದ್ರು ಕೂಡ ಕೈ ಎತ್ತಾ ಇದ್ದಾರೆ ಇಲ್ಲಿ. ಇಷ್ಟನಾ ಖೋ ಖೋ? ಡೈವ್ ಹೊಡಿಯಕ್ ಬರತ್ತಾ? ಎಸ್, ಅಬ್ಬಾ ಅಬ್ಬಾ, ಬಂತು ನೋಡಿ ಜೋಶಲ್ಲಿ. ಪೋಲ್ ಡೈವ್ ಹೊಡಿಯಕ್ ಬರುತ್ತಾ? <laughs> ಸೊ ನಾನು ಮೊದಲನೇ ಬಾರಿ ಖೋ ಖೋ ಆಡಿರೋದು ನೋಡ ನೋಡಿದೆ ಸಮ್ಮರ್ ಕ್ಯಾಂಪಲ್ಲಿ. ಅವಾಗ ನನಗನ್ಸ್ತು, ಇದ್ಯಾವ ಆಟ ಇದು, ನಂಗೆ ಯಾರೋ ಹೇಳ್ಕೊಟ್ಟೆ ಇಲ್ವಲ್ಲ ಅಂತ. ಅಲ್ಲಿ ಹೋಗ್ಬಿಟ್ಟು ನಾನು ಆಡಬಹುದಾ ಅಂತ, ಅಂದರೆ ನಮಗೆ ಸಮ್ಮರ್ ಕ್ಯಾಂಪ್ ಇರಲಿಲ್ಲ, ಅದು ಸೀನಿಯರ್ಸಿಗೆ ಮಾತ್ರ. ಬಟ್ ನಾನು ಹೋಗ್ಬಿಟ್ಟು ಅಟೆಂಡ್ ಮಾಡಿದೆ. ನಾನು ಇನಿಷಿಯೇಟಿವ್ ತಗೊಂಡೆ, ನಾನು ಆಡ್ಬೋದಾ ಒಂದು ಸ್ವಲ್ಪ ಹೊತ್ತು ಅಂತ. ಅವಾಗ ನಾನು ಕಲ್ತಿರೋಂಥ ಗೇಮೇ ಖೋ ಖೋ. ಆದರೆ ಒಂದು ವಿಷಯ ಹೇಳ್ತೀನಿ ನಿಮಗೆ, ಸರ್ ಮುಂಚೆನೇ ಹೇಳ್ದಾಗೆ ನಿಮಗೆ ಕೇಳಿಸಿರತ್ತೆ ಗೋಲ್ಡ್ ಮೆಡಲಿಸ್ಟ್ ಇನ್ ಖೋ ಖೋ ಅಂತ, ಹೌದಾ? ಬಟ್ ಆ ಗೋಲ್ಡ್ ಮೆಡಲ್ನ ಪಡೆಯೋದಕ್ಕೆ ನನಗೆ ಆರು ವರ್ಷಗಳು ಬೇಕಾಯಿತು, ಸಿಕ್ಸ್ ಇಯರ್ಸ್. ಪ್ರತಿಯೊಬ್ಬರಿಗೂ ನಿಮ್ಮ ಅವಾರ್ಡ್ ಕಾಣಿಸುತ್ತೆ, ನಿಮಗೆ ಸಿಕ್ಕಿರೋಂಥ ಮೆಡಲ್, ನಿಮಗೆ ಸಿಕ್ಕಿರೋಂಥ ಟೈಟಲ್ಸ್ ಕಾಣಿಸುತ್ತೆ, ಬಟ್ ಇದ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿದ್ದೀರಾ ಅನ್ನೋದು ಕಾಣಿಸೋದು ತುಂಬ ಕಷ್ಟ. ಸೊ ಪ್ರತಿ ಸಲ ನೀವು ಯಾರಾದರೂ ನೋಡಿದ ತಕ್ಷಣ ಇವ್ರ ಥರ ನಾನು ಆಗಬೇಕು ಅಂತ ಹೇಳಿದ ತಕ್ಷಣ ಅವರು ಅಲ್ಲಿ ಹೀಗೆ ಓವರ್ ನೈಟ್ ಆಗಿರಲ್ಲ, ಕಷ್ಟಪಟ್ಟಿರ್ತಾರೆ. ಆ ಕಷ್ಟ ಒಂದೇ ದಿವಸ, ಒಂದೇ ತಿಂಗಳು ಅಥವಾ ಒಂದೇ ವರ್ಷದಲ್ಲಿ ಆಗಿರಲ್ಲ. ಕೆಲವು ಸಲ ಸುಮಾರು ವರ್ಷಗಳ ಕಾಲ ಬೇಕಾಗಿರುತ್ತೆ. ಆ ಸುಮಾರು ವರ್ಷಗಳಲ್ಲಿ not giving up is very very important.
ಆರ್ ಸಿಕ್ಸ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇರಬೇಕಿದ್ರೆ, ಫಸ್ಟ್ ಟೈಮ್ ನಾನು ಖೋಖೋ ಆಡಿರ್ಬೇಕಿದ್ರೆ ನನ್ನ ಸೆಲೆಕ್ಷನ್ ನಾರ್ಮಲ್ ರೀಜ್ನಲ್ ಲೆವೆಲಿಗೆ ಕೂಡ ಆಗಿರಲಿಲ್ಲ. ನಾನು ಪರವಾಗಿಲ್ಲ, ನಾನು ಇನ್ನಷ್ಟು ಕಷ್ಟಪಡ್ತೀನಿ ಅಂದ್ಬಿಟ್ಟು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಇನ್ನಷ್ಟು ಕಷ್ಟಪಟ್ಟೆ. ಡಬಲ್ ಡಬಲ್ ಏನೋ ಲೈಕ್ ಒಂದು ರೌಂಡ್ ಓಡೋಕೆ ಹೇಳಿದ್ರೆ ಎರಡು ರೌಂಡ್ ಓಡ್ತಿದ್ದೆ. ಎಷ್ಟು ಕಷ್ಟ ಆಗುತ್ತೋ ಅಷ್ಟು ಕಷ್ಟಪಟ್ಟೆ ನಾನು. ಏನು ಗೊತ್ತಾ, ರೆಫ್ರೀಸಿಗೆಲ್ಲ ಹೋಗ್ಬಿಟ್ಟು ಸರ್ ನೀರು ನೀರು ಅಂತ ಕೊಡ್ತಾ ಇದ್ದೆ, ಮೇ ಬಿ ನನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ. ಸೆವೆಂತಲ್ಲೂ ಸೆಲೆಕ್ಷನ್ ಆಗಿಲ್ಲ. ಏಯ್ತ್, ನೈನ್ತ್, ಟೆಂತ್ ಅಷ್ಟೇ ಕಷ್ಟಪಟ್ಟೆ, ಡಬಲ್ ಕಷ್ಟಪಟ್ಟೆ, ಇನ್ನಷ್ಟು ಓಡಿದೆ, ಬಟ್ ಸೆಲೆಕ್ಷನ್ ಆಗಲಿಲ್ಲ. ಸೆಲೆಕ್ಷನ್ ಆಗದೆ ಇರೋದಕ್ಕೆ ನಂಗೆ ಅವಾಗ ಅನಿಸ್ತಿತ್ತು ರೆಫ್ರಿ ಸರಿ ಇಲ್ಲ, ಅದಕ್ಕೆ ನನ್ನ ಸೆಲೆಕ್ಷನ್ ಆಗಿಲ್ಲ, ಅವ್ರಿಗೆ ಇಷ್ಟ ಆದವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ತಾರೆ ಅಂತ. ಆದರೆ ಏನು ಗೊತ್ತಾ, ಕೆಲವು ಸತಿ ನಾವು ನಮ್ಮಲ್ಲಿರುವಂಥ ಫಾಲ್ಟ್ಸ್, ನಮ್ಮ ಮಿಸ್ಟೇಕ್ಸ್ನ ನಾವು ನೋಡಲ್ಲ, ನಮ್ಮ ವೀಕ್ನೆಸ್ನ ನಾವು ನೋಡಲ್ಲ. ನಾನು ನನ್ನ ಫೈನಲ್ ಇಯರ್ ಅಂದರೆ ಲೆವೆಂತಲ್ಲಿ ಲಾಸ್ಟ್ ಇಯರ್ ನಂದದು, ಈ ಸತಿ ಸೆಲೆಕ್ಷನ್ ಆದರೆ ಆಯಿತು, ಇಲ್ಲ ಅಂದರೆ ಇನ್ಮೇಲೆ ಬಿಟ್ಬಿಡ್ಬೇಕು ಕನ್ಸು ಅಂತ. ಈ ಆರು ವರ್ಷಗಳಲ್ಲಿ ಸುಮಾರಷ್ಟು ಜನ ಯಾರ್ಯಾರು ಖೋಖೋ ತಗೊಂಡಿದ್ರು ಅವ್ರವ್ರ ಸ್ಪೋರ್ಟ್ಸ್ನ ಚೇಂಜ್ ಮಾಡಿಕೊಂಡ್ರು. ಅವ್ರು ಕೆಲವ್ರು ಚೆಸ್ಸಿಗೆ ಹೋದ್ರು, ಕೆಲವ್ರು ಹ್ಯಾಂಡ್ಬಾಲಿಗೆ ಹೋದ್ರು, ಕೆಲವ್ರು ಫುಟ್ಬಾಲಿಗೆ ಹೋದರು. ಆದರೆ ನಾನು ಇಲ್ಲ, ನನಗೆ ಇದೇ ಸ್ಪೋರ್ಟಲ್ಲಿ ಇದನ್ನ ನಾನು ಫಸ್ಟ್ ಸೆಲೆಕ್ಟ್ ಮಾಡಿದೆ, ಇದೇ ಸ್ಪೋರ್ಟಲ್ಲಿ ನಾನು ಅಚೀವ್ ಮಾಡಲೇಬೇಕು ಅಂತ ನನ್ನ ಫೈನಲ್ ಇಯರ್ ಕೂಡ I gave my best. ಈ ಸಲ ಏನು ಮಾಡಿದೆ ಗೊತ್ತಾ, ಈ ಸಲ ನಾನು ಯಾವ ರೆಫ್ರಿ ಯಾವ ಕೋಚಿಗೂ ಇಂಪ್ರೆಸ್ ಮಾಡೋಕ್ಕೋಸ್ಕರ ಆಡಲಿಲ್ಲ. ಇದು this is my last year. ಇದು ಈ ಆಟ ನಾನು ನನಗೋಸ್ಕರ ನನ್ನ ಖುಷಿಗೋಸ್ಕರ ಆಡ್ತೀನಿ ಅಂತ ಆಡಿದಾಗ ಆ ಸಲ ನನ್ನ selection for the first time ಕ್ಲಸ್ಟರಿಂದ ರೀಜ್ನಲ್ಸಿಗಾಯಿತು, ರೀಜ್ನಲ್ಸಿಂದ ನ್ಯಾಷನಲ್ಸಿಗಾಯಿತು, ನ್ಯಾಷನಲ್ಸಿಂದ ಎಸ್ ಜಿ ಎಫ್ ಐಗಾಯಿತು. Unexpected. So you know what I learned? ಆರು ವರ್ಷ ಬೇಕಾಯಿತು ಫಾರ್ that. And ನ್ಯಾಷನಲ್ಸಲ್ಲಿ gold medal. YONO ಆರು ವರ್ಷಗಳು ಸುಮ್ಮನೆ ಕಳೆದಿಲ್ಲ. ಪ್ರತಿ ವರ್ಷ ನಾನು ಅತ್ತಿದ್ದೀನಿ, ನನ್ನ ಸೆಲೆಕ್ಷನ್ ಆಗದಿದ್ದಾಗ, ನನ್ನ ಹೆಸರೇ ಹೇಳ್ದಿದ್ದಾಗ ನಾನು ಅತ್ತಿದ್ದೀನಿ. But trust me, for all the parents, ನಿಮ್ಮ ಮಕ್ಕಳು ಯಾವುದೇ ಸಬ್ಜೆಕ್ಟ್ ಆಗಲಿ ಸ್ಪೋರ್ಟ್ಸ್ ಆಗಲಿ ಸೆಲೆಕ್ಟ್ ಆಗದಿದ್ದಾಗ, ಫೇಲ್ ಆದಾಗ, ಟ್ರಸ್ಟ್ ಮೀ, ಏನಾದರೂ ಇನ್ನೂ ಚೆನ್ನಾಗಿರೋದು ಕಾದಿದೆ. It's about the right time, ಅದು ಬರುತ್ತೆ. But don't give up the hope. ನಿಮಗೇನು ಬೇಕೋ ನೀವು ಕನ್ಸು ಕಾಣಿ, ಆ ಕನ್ಸ್ ಕಡೆ ನೀವು ವರ್ಕ್ ಮಾಡಿ, work hard, work smart, put efforts. Overnight success ಯಾರಿಗೂ ಸಿಗಲ್ಲ, ಯಾರಿಗೂ ಅಂದರೆ ಯಾರಿಗೂ ಸಿಗಲ್ಲ. ಎಲ್ಲರೂ ಕಷ್ಟಪಡಬೇಕು. ಆ ಸಕ್ಸಸ್ ಸಿಕ್ಕಿದ ಮೇಲೂ ಕಷ್ಟಪಡಬೇಕು, ಅಲ್ಲಿಗೆ ಮುಗಿಯಲ್ಲ. ಓಕೆ, ಗೋಲ್ಡ್ ಮೆಡಲ್ ಸಿಕ್ತು, what next? Next ಇನ್ನೊಂದು ಗೋಲ್, ಮೋರ್ ಬಿಗ್ಗರ್. ಪ್ರತಿ ಸಲ ನೀವೇನಾದರೂ ಅಚೀವ್ ಮಾಡಬೇಕಿದ್ರೆ ನಿಮ್ಮ ಟಾರ್ಗೆಟ್ ಏನು ಇಟ್ಕೊಂಡಿರ್ತೀರ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಕಷ್ಟಪಡಬೇಕು ನೆಕ್ಸ್ಟ್ ಗೋಲಿಗೋಸ್ಕರ. ಅದ್ರ ಕಡೆ ನೀವು you know you should always focusing next in next what next what ಅಂತ. And parents, this is your responsibility. ಈ ಸಮ್ಮರ್ ಕ್ಯಾಂಪಲ್ಲಿ ನಿಮ್ಮ ಮಕ್ಕಳಿಗೆ ಏನು ಎಲ್ಲಕ್ಕಿಂತ ಇಷ್ಟ, ಅವ್ರು ಯಾವುದ್ರಲ್ಲಿ ಚೆನ್ನಾಗಿದ್ದಾರೆ, ಅವ್ರ ಸ್ಕಿಲ್ ಏನು ಅನ್ನೋದನ್ನ ಕಂಡುಹಿಡಿಯೋದು ನಿಮ್ಮದು ಕೂಡ ಕೆಲಸ. ನಿಮ್ಮ ಮಕ್ಕಳು ಸಮ್ಮರ್ ಕ್ಯಾಂಪ್ ಅಟೆಂಡ್ ಮಾಡಿದ ತಕ್ಷಣ ಅಮ್ಮ ನಂಗೆ ಇವ ಇದು ನೋಡು, ಇದು ಹೇಗೆ ಮಾಡಿದೆ ಅಂತ ತೋರಿಸ್ತಾರಲ್ವಾ, ನೋಡಿ ಅವ್ರ ಎಕ್ಸೈಟ್ಮೆಂಟ್ ಯಾವುದ್ರ ಕಡೆ ಇದೆ. Maybe drawing, maybe maybe singing, maybe dancing or acting.
ಸುಮಾರಷ್ಟಿದಾವೆ, ಬರೀ ಡಾಕ್ಟರ್ ಇಂಜಿನಿಯರ್ಸ್ ಅಲ್ಲ, ಸುಮಾರಷ್ಟು ಪ್ರೊಫೆಷನ್ಸ್ ಇದಾವೆ ಟು ಎಕ್ಸ್ಪ್ಲೋರ್, ಟು ಅಚೀವ್. ಕೆಲವು ಪ್ರೊಫೆಷನ್ಸ್ನ ನೀವೇ ಕಂಡುಹಿಡಿಬೋದು, ಸ್ಟಾರ್ಟಪ್ ಶುರು ಮಾಡ್ಕೊಂಡ್ಬಿಡ್ಬೋದು. There is so much to go. ಈ ಸಮ್ಮರ್ ಕ್ಯಾಂಪೇ ನಿಮ್ಮನ್ನ ಎಲ್ಲರಿಗಿಂತ ಮುಂದೆ ತಗೊಂಡು ಹೋಗ್ಬೋದು. ಸೊ ಸರ್ಚ್, ನಿಮ್ಮ ಪಾತ್ ಏನು ಅನ್ನೋದನ್ನ ಹುಡುಕಿ, ಆ್ಯಂಡ್ ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ಪಾತ್ ಕಡೆ ವರ್ಕ್ ಮಾಡಿ. ನಿಮ್ಮ ಹತ್ರ ಎಲ್ಲಕ್ಕಿಂತ ದೊಡ್ಡ ಅಸ್ತ್ರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಎಜುಕೇಷನ್ ನಿಮ್ಮ ಜೊತೆ ಇದ್ದೇ ಇರುತ್ತೆ. ಅದು ನಿಮ್ಮ ಫೌಂಡೇಶನ್ ಆಗಿರಬೇಕು, ಅದು ನಿಮ್ಮ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಇರಬೇಕು. ನಿಮ್ಮ ಸ್ಕಿಲ್ ಮೇಲೆ ನೀವು ವರ್ಕ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ ನೀವು ಏನು ಬೇಕಿದ್ರೂ ಅಚೀವ್ ಮಾಡ್ಬೋದು. It's not just doctor and engineer, of course ಅದು ಕೂಡ it's an amazing profession, but there is lot more to explore. ನಿಮಗಿಷ್ಟ ಆಗಿದ್ದು ನಿಮಗೆ ಖುಷಿ ಕೊಡೋದನ್ನ ಮಾಡಿ, ನೀವು ತುಂಬ ಖುಷಿಯಾಗಿ ಕೆಲಸ ಮಾಡ್ತೀರ, ಅದನ್ನ ಕೆಲಸ ಅಂತಾನೆ ಅನ್ಕೊಳ್ಳಲ್ಲ. So spread love and wishing everyone all the best. ಈ ಸಮ್ಮರ್ ಕ್ಯಾಂಪಲ್ಲಿ ಫೈಂಡ್ ಔಟ್ ನಿಮ್ಮ ಬೆಸ್ಟ್, ನಿಮ್ಮ ಚಾರ್ಮ್ ಏನು ಅಂತ, ನಿಮ್ಮ ಕೀ ಏನು, ನಿಮ್ಮ ಕೀ ಫಾರ್ ಸಕ್ಸಸ್ ಏನು ಅಂತ. ಓಕೆನಾ? Will you find your key to success? Yes? So ನೋಡ್ತೀನಿ ನಾಳೆ ದಿವಸ ಯಾರು ಬಂದ್ಬಿಟ್ಟು ಹೇಳ್ತಾರೆ ನನಗೆ ಇನ್ನೊಂದೆಷ್ಟು ಒಂದು ಟೆನ್ ಇಯರ್ಸಲ್ಲಿ ಮತ್ತೆ ನಾನು ಭೇಟಿ ಆಗ್ತೀನೋ ನಿಮ್ಮನ್ನ, ಅವಾಗ ನೀವು ಮೋಸ್ಟ್ಲಿ ಗ್ರ್ಯಾಜುಯೇಟ್ ಆಗಿರ್ತೀರ, ಅವಾಗ ನೀವು ಹೇಳಬೇಕು, ನಾನು ನನ್ನ ಸಮ್ಮರ್ ಕ್ಯಾಂಪಲ್ಲಿ ನನ್ನ ಟ್ಯಾಲೆಂಟ್ ಏನು ಅಂತ ಕಂಡಿಡ್ದೆ, ನನ್ನ ಸ್ಕಿಲ್ ಏನು ಅಂತ ಕಂಡಿಡ್ದೆ. It will take time, but focus. ನಿಮಗೆ ಖುಷಿ ಕೊಡೋದನ್ನ ನೀವು ಮಾಡಿ, ದುಡ್ಡಿಗೋಸ್ಕರ ಅಲ್ಲ, ನಿಮಗೆ ಖುಷಿ ಕೊಡೋದು. ಟ್ರಸ್ಟ್ ಮೀ, ಸುಮಾರಷ್ಟು ಜನ I I T I M ಇಂದ ಪಾಸ್ಔಟ್ ಆದವರು ಅದಾದಮೇಲೆ ಅವ್ರು ಮಾಡಿರೋಂಥ ಮೂವೀಸ್ ಇದ್ದಾವೆ, ಕತೆ ಬರ್ದಿ ರೈಟರ್ಸ್ ಆಗಿದ್ದಾರೆ. ಸುಮಾರು ರೀತಿಲಿ ನೀವು ಯುನೋ ಜನರ ಸೇವೆ ಮಾಡ್ಬೋದು ಕೂಡ. ಸೊ ಮೇನ್ ಫೋಕಸ್ ಇರಬೇಕು, ನನಗೇನು ಖುಷಿ ಕೊಡುತ್ತೋ ನಾನು ಮಾಡಬೇಕು ಅಂತ. ಬಟ್ ಒನ್ ಪ್ರಾಮಿಸ್ ನನಗೆ ನಿಮ್ಮೆಲ್ಲರಿಂದ ಬೇಕು, ನೀವು ಎಷ್ಟೇ ಬೆಳೆದ್ರು ಏನೇ ಮಾಡಿದ್ರು ಪ್ರತಿ ದಿವಸ ನೀವು ಅಟ್ಲೀಸ್ಟ್ ಒಬ್ಬರಿಗೆ ಅಥವಾ ಇಬ್ಬರಿಗೆ ಸಹಾಯ ಮಾಡಬೇಕು. ಇದು ಮಾಡ್ತೀರಾ? ಒಬ್ರು ಅಥವಾ ಇಬ್ಬರಿಗೆ ಪ್ರತಿದಿನ ಸಹಾಯ ಮಾಡಬೇಕು. Help someone every day, okay? ಆ ಸಹಾಯ ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಒಂದು ನಾಯಿಗೆ ಅನ್ನ ಹಾಕೋದು ಹಾಕಿರ್ಬೋದು, ಅಥವಾ ಒಂದು ಮರಕ್ಕೆ ನೀರು ಹಾಕೋದಾಗಿರ್ಬೋದು. ಮಾಡ್ತೀರಾ? Every day help one person or or two at least, ಓಕೆನಾ? ಪಕ್ಕಾ ಪ್ರಾಮಿಸ್? ಯಾರ್ಯಾರು ಮಾಡ್ತೀರಾ ಕೈ ಎತ್ತಿ? ಎಸ್, ಇಬ್ರು ನೋಡಿ, ಎರಡೆರಡು ಕೈಯೆಲ್ಲ ಹೇಳ್ತಾ ಇದ್ದೀರಾ, ಡಬಲ್ ಹೆಲ್ಪ್ ಮಾಡ್ತೀರಾ, ವೆರಿ ನೈಸ್. ತುಂಬ ಖುಷಿ ಆಯ್ತು ನಂಗೆ ಇಲ್ಲಿ ಬಂದು, ಕೈ ಇಳಿಸ್ಬೋದು. And thank you so much once again sir. And ಸುಜ್ಞಾನ ಎಜುಕೇಷ್ನಲ್ ಟ್ರಸ್ಟ್ ನಿಮಗೆ ತುಂಬ ಒಳ್ಳೇದಾಗಲಿ. ಹೀಗೆ ಸುಮಾರಷ್ಟು ಮಕ್ಕಳಿಗೆ ನೀವು ಲೈಫ್ ಕೊಡ್ತಾ ಇದ್ದೀರಾ. It's not just knowledge, ನೀವು ಲೈಫ್ ಕೊಡ್ತಾ ಇದ್ದೀರಾ. ನಿಮಗೆ ಆ್ಯಕ್ಚುಲಿ ಇವರಿಂದ ಸಿಗ್ತಿರೋಂಥ ಸಪೋರ್ಟು, ಈ ಥರ ಒಂದು summer camps is very rare. Trust me, ನನಗೆ ಅವತ್ತು ನಂಗೆ ಖೋ ಖೋ ಅಂತ ನಂದು ಸ್ಪೋರ್ಟ್ಸ್ ಅಂತ ಗೊತ್ತಾಯಿತು. ಮೇ ಬಿ ಅವತ್ತು ಒಂದು ಆ್ಯಕ್ಟಿಂಗಿಂದ ಯಾರಾದರೂ ಕ್ಲಾಸ್ ಇಟ್ಟಿದ್ರೆ ಆ ಟೈಮಲ್ಲೇ ನನ್ನ ಸ್ಕಿಲ್ಸ್ ಇಂಪ್ರೂವ್ ಆಗ್ಬೋದಿತ್ತು ಮೋಸ್ಟ್ಲಿ. ಅದು ನನಗೆ ಕಾಲೇಜಿಂದ ಬಂದಮೇಲೆ ಗೊತ್ತಾಯಿತು ನನ್ನಲ್ಲಿ ಓಕೆ ಆ್ಯಕ್ಟಿಂಗ್ ಅನ್ನೋದು ಫ್ಯಾಕ್ಟರ್ ಇದೆ ಅಂತ. Maybe sir, if possible, acting ಅನ್ನೋದು ಒಂದು ಸ್ಕಿಲ್ ಇದೆಯಲ್ವಾ? ಓಕೆ, ಸೊ ಇದ್ರೆ ನೋಡಿ, ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅದರಲ್ಲೂ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಬಟ್ ಅಗೇನ್ ಎಜುಕೇಷನ್ ಮುಗಿಸಿ, ಇದನ್ನ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಎಜುಕೇಷನ್ ಮುಗಿಸಿ ನಿಮ್ಮ ಸ್ಕಿಲ್ಸ್ ಮೇಲೂ ಎನ್ಹಾನ್ಸ್ ಮಾಡಿ. ನಿಮಗೇನು ಬೇಕೋ ನಿಮ್ಮ ಟ್ವೆಲ್ತ್ ಮುಗಿದ ಮೇಲೆ ನೀವು ಅದ್ರ ಕಡೆ ಫೋಕಸ್ ಮಾಡಿ. ಪ್ಯಾರಲಲ್ ಆಗಿ ನಿಮಗೆ ಏನು ಇಷ್ಟ ಅದನ್ನ ಮಾಡ್ತಾನೆ ಇರಿ. To all the parents here, love you all, thank you so much ಇವತ್ತು ಬಂದುಬಿಟ್ಟು ಇಷ್ಟೊಂದು ಎನರ್ಜಿಲಿ ನೋಡ್ತಾ ಇರೋದಕ್ಕೆ. All the best all the kids here. Love you all, love you. ಹಿಂಗೆ ಖುಷಿಯಾಗಿ ಸ್ಮೈಲ್ ಮಾಡಿ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇರಬೇಕು, ಓಕೆನಾ? ಹೌದಾ? ಹೌದಾ? Okay, love you all, bye bye.
ವಂದನೆಗಳು ಸಂಗೀತ ಶೃಂಗೇರಿಯವರೇ, ತಮ್ಮ ಸ್ಫೂರ್ತಿಯ ಪ್ರೇರಣೆಯ ನುಡಿಗಳಿಗಾಗಿ.